ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ, ಅದೇ ತುಟ್ಟಿ ಭತ್ಯೆ ಪರಿಷ್ಕರಣೆ. ಹಾಗಾದ್ರೆ ಇದರ ಪ್ರಮುಖ ಅಂಶಗಳೇನು, ಯಾರಿಗೆಲ್ಲ ಇದರ ಲಾಭ ಸಿಗಲಿದೆ? ಬನ್ನಿ, ಈ ಹೊಸ ಸರ್ಕಾರಿ ಆದೇಶದ ಪ್ರತಿಯೊಂದು ವಿವರವನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲಿಗೆ ಎಲ್ಲರ ಗಮನ ಸೆಳೆಯುವ ಆ ಪ್ರಮುಖ ಸಂಖ್ಯೆಗಳನ್ನೇ ನೋಡೋಣ. ಎಲ್ಲರ ಮನಸ್ಸಲ್ಲೂ ಇರೋ ಮೊದಲ ಪ್ರಶ್ನೆ ಏನು? ಈಗ ಕರ್ನಾಟಕ ಸರ್ಕಾರಿ ನೌಕರರ ಹೊಸ ತುಟ್ಟಿ ಭತ್ಯೆ ದರ ಎಷ್ಟಾಗಿದೆ? ಉತ್ತರ ಇಲ್ಲಿದೆ ನೋಡಿ. ಇಲ್ಲಿಯವರೆಗೂ ಮೂಲ ವೇತನದ ಮೇಲೆ ಹನ್ನೆರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ನಷ್ಟು ತುಟ್ಟಿ ಭತ್ಯೆ ಇತ್ತು. ಆದರೆ ಈ ಹೊಸ ಆದೇಶದ ಪ್ರಕಾರ ಇದನ್ನ ಹದಿನಾಲ್ಕು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಏರಿಸಲಾಗಿದೆ. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನೇರವಾಗಿ ಎರಡು ಪರ್ಸೆಂಟ್ ಹೆಚ್ಚಳ ಆಗಿದೆ. ಈ ಇಡೀ ಆದೇಶದ ಅತಿದೊಡ್ಡ ಮತ್ತು ಪ್ರಮುಖ ಬದಲಾವಣೆ ಅಂದ್ರೆ ಇದೆ. ಓಕೆ, ಈ ಎರಡು ಪರ್ಸೆಂಟ್ ಹೆಚ್ಚಳದ ಲಾಭ ಯಾರಿಗೆಲ್ಲ ಸಿಗುತ್ತೆ ಅನ್ನೋದು ಮುಂದಿನ ಪ್ರಶ್ನೆ. ಬನ್ನಿ, ಫಲಾನುಭವಿಗಳು ಯಾರು ಅಂತ ವಿವರವಾಗಿ ನೋಡೋಣ. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಇದೆ. ಈ ಪ್ರಯೋಜನ ಕೇವಲ ಸದ್ಯ ಕೆಲಸದಲ್ಲಿರುವ ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಜಿಲ್ಲಾ ಪಂಚಾಯತ್ ಸಿಬ್ಬಂದಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು, ಅಷ್ಟೇ ಅಲ್ಲ, ಪಿಂಚಣಿದಾರರು ಹಾಗೂ ಅವರ ಕುಟುಂಬ ಪಿಂಚಣಿದಾರರಿಗೂ ಇದು ಅನ್ವಯ ಆಗುತ್ತೆ. ಅಂದ್ರೆ ಇದೊಂದು ಬಹಳ ವ್ಯಾಪಕವಾದ ಕ್ರಮ ಅಂತಲೇ ಹೇಳ್ಬಹುದು. ಸರಿ, ಏನೇನ್ ಬದಲಾಗಿದೆ, ಯಾರಿಗೆಲ್ಲ ಸಿಗುತ್ತೆ ಅಂತ ನೋಡಲಿ. ಆದ್ರೆ ಇದು ಯಾವಾಗದಿಂದ ಜಾರಿಗೆ ಬರುತ್ತೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಈ ಆದೇಶದ ಒಂದು ವಿಶೇಷತೆ ಅಂದ್ರೆ ಇದು ಪೂರ್ವಾನ್ವಯವಾಗಿ ಜಾರಿಯಾಗುತ್ತೆ. ಹಾಗಂದ್ರೆ ಏನು ಗೊತ್ತಾ? ಇದರ ಅರ್ಥ ಈ ಹೊಸ ದರವನ್ನ ಇವತ್ತಿನಿಂದಲ್ಲ, ಬದಲಾಗಿ ಹಿಂದಿನ ಒಂದು ದಿನಾಂಕದಿಂದಲೇ ಅನ್ವಯಿಸಲಾಗುತ್ತೆ. ಹಾಗಾಗಿ ಆ ದಿನದಿಂದ ಇವತ್ತಿನವರೆಗಿನ ಹೆಚ್ಚುವರಿ ಹಣವನ್ನ ಒಟ್ಟಿಗೆ ಪಾವತಿ ಮಾಡಲಾಗುತ್ತೆ. ಈ ಟೈಮ್ಲೈನ್ ನೋಡಿದ್ರೆ ವಿಷಯ ಇನ್ನಷ್ಟು ಕ್ಲಿಯರ್ ಆಗುತ್ತೆ. ನೋಡಿ, ಈ ಹೊಸ ತುಟ್ಟಿ ಭತ್ಯೆಯ ದರ ಜಾರಿಯಾಗೋದು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಲೇ. ಆದರೆ ಸರ್ಕಾರ ಈ ಬಗ್ಗೆ ಅಧಿಕೃತ ಆದೇಶ ಹೊರಡಿಸಿದ್ದು ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು. ಅಂದ್ರೆ ಜುಲೈ ಒಂದರಿಂದ ಈ ಆದೇಶದ ದಿನಾಂಕದವರೆಗಿನ ವ್ಯತ್ಯಾಸದ ಹಣವನ್ನ ಬಾಕಿ ಅಂದ್ರೆ ಅರಿಯರ್ಸ್ ರೂಪದಲ್ಲಿ ಕೊಡಲಾಗುತ್ತೆ. ಹಾಗಾದ್ರೆ ನಾವೀಗ ಚರ್ಚೆ ಮಾಡ್ತಿರೋ ಈ ಎಲ್ಲಾ ಮಾಹಿತಿ ಅಧಿಕೃತನ? ಇದರ ಮೂಲ ಯಾವುದು? ಬನ್ನಿ, ಅದನ್ನೇ ನೋಡೋಣ.
ಖಂಡಿತ, ಇದು ನೇರವಾಗಿ ಸರ್ಕಾರದ ಅಧಿಕೃತ ಆದೇಶದಿಂದಲೇ ಬಂದಿರೋ ಮಾಹಿತಿ. ಸರ್ಕಾರದ ಆದೇಶದಲ್ಲಿರೋ ಈ ಒಂದು ವಾಕ್ಯವನ್ನೇ ನೋಡಿ. ತುಟ್ಟಿ ಭತ್ಯೆಯ ದರವನ್ನು ಶೇಕಡ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದರಿಂದ ಶೇಕಡ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದಕ್ಕೆ ಪರಿಷ್ಕರಿಸಲಾಗಿದೆ. ಈ ಅಧಿಕೃತ ಸಾಲು ನಮ್ಮ ಇಡೀ ವಿಶ್ಲೇಷಣೆಗೆ ಆಧಾರವಾಗಿದೆ. ಒಂದು ವೇಳೆ ನೀವೇ ಖುದ್ದಾಗಿ ಈ ಆದೇಶವನ್ನ ಚೆಕ್ ಮಾಡಬೇಕು ಅನ್ಕೊಂಡ್ರೆ ಅದಕ್ಕೂ ಮಾಹಿತಿ ಇಲ್ಲಿದೆ. ಆದೇಶ ಸಂಖ್ಯೆ E S Q four three Y S O two thousand twenty four ಅಂತಿದೆ. ಇದನ್ನ ಬಳಸಿ ಸರ್ಕಾರದ ಅಧಿಕೃತ ಹಣಕಾಸು ಇಲಾಖೆಯ ವೆಬ್ಸೈಟ್ನಲ್ಲಿ ಹುಡುಕ್ಬೋದು. ಸರಿ, ಇಷ್ಟೆಲ್ಲ ಸಂಖ್ಯೆಗಳು, ದಿನಾಂಕಗಳು, ಆದೇಶಗಳ ಬಗ್ಗೆ ಮಾತಾಡಿದ್ವಿ. ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು? ಅಂತಿಮವಾಗಿ ಇದರಿಂದ ಆಗೋ ಪರಿಣಾಮ ಏನು? ಅಂದಹಾಗೆ ಕೆಲವರಿಗೆ ತುಟ್ಟಿ ಭತ್ಯೆ ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರಬಹುದು. ಸಿಂಪಲ್ ಆಗಿ ಹೇಳೋದಾದ್ರೆ, ಮಾರ್ಕೆಟ್ನಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಿದ್ದ ಹಾಗೆ ಅದಕ್ಕೆ ಸರಿಹೊಂದುವ ಹಾಗೆ ಸಂಬಳ ಮತ್ತು ಪೆನ್ಷನನ್ನ ಕೂಡ ಸರ್ಕಾರ ಸ್ವಲ್ಪ ಹೆಚ್ಚಿಸುತ್ತೆ. ಇದೇ ಜೀವನ ವೆಚ್ಚದ ಹೊಂದಾಣಿಕೆ. ಇದನ್ನೇ ತುಟ್ಟಿ ಭತ್ಯೆ ಅಂತ ಕರೆಯೋದು. ಸೊ ಫೈನಲ್ ಆಗಿ ಏನಾಗುತ್ತೆ ಅಂದ್ರೆ, ಕೆಲಸದಲ್ಲಿರೋ ನೌಕರರಿಗೆ ತಿಂಗಳ ಸಂಬಳ ಜಾಸ್ತಿಯಾಗತ್ತೆ. ಹಾಗೆಯೇ ನಿವೃತ್ತರಾದವರಿಗೆ ಸಿಗೋ ಪೆನ್ಷನ್ ಕೂಡ ಹೆಚ್ಚಾಗತ್ತೆ. ಇದೇ ಈ ಆದೇಶದ ನೇರ ಮತ್ತು ಅಂತಿಮ ಫಲಿತಾಂಶ. ಈಗ ಸದ್ಯಕ್ಕಂತೂ ಈ ಹೆಚ್ಚಳದ ಬಗ್ಗೆ ಸ್ಪಷ್ಟತೆ ಸಿಕ್ಕಿದೆ. ಆದರೆ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. ದಿನೇ ದಿನೇ ಏರ್ತಿರುವ ಈ ಹಣದುಬ್ಬರವನ್ನು ನೋಡಿದ್ರೆ ಸರ್ಕಾರದ ಮುಂದಿನ ತುಟ್ಟಿ ಭತ್ಯೆ ಪರಿಷ್ಕರಣೆ ಯಾವಾಗ ಆಗಬಹುದು ಅಂತ ಅನಿಸ್ತೆ ಅಲ್ವಾ? ಇದು ಯೋಚಿಸಬೇಕಾದ ವಿಷಯ.